ಧ್ಯಾನ ಮಾಡೋದು ಹೆಂಗಂತ ಗೊತ್ತಾಗೈತ್ರಿ, ಧ್ಯಾನದ ಮಾಹಿತಿನೂ ಗೊತ್ತಾಗೈತಿ. ಎಷ್ಟೋ ಪ್ರಯತ್ನ ಮಾಡಿದ್ರು ಸಹಿತ ಭಾಳೋ ತನಕ ಧ್ಯಾನ ಕುಂಡ್ರಕ್ಕಾಗವಲ್ತು. ಯಾಕ ಈ ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡ್ತೈತ್ರಿ. ಇತ್ತೀಚೆಗೆ ಎಲ್ಲರೂ ಕೂಡ ಹೇಳಕತ್ತಾರೆ, ಸ್ವಲ್ಪರೇ ಧ್ಯಾನ ಅಭ್ಯಾಸ ಮಾಡಲೇಬೇಕು ಅಂತ. ಆದ್ರೆ ನಮಗರೆ ಕುಂತ್ರ ಧ್ಯಾನ ಹತ್ತುವಲ್ತು. ಯಾಕಿರ್ಬೋದು ಸ್ನೇಹಿತರೆ? ಈ ಒಂದು ಮಾಹಿತಿಯನ್ನು ನೋಡೋಣ. ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿಯ ನಮಸ್ಕಾರಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದತ್ರಿ? ಧ್ಯಾನ ಅಭ್ಯಾಸ ಮಾಡ್ಬೇಕಂತ ನೀವೇನೋ ಪ್ರತಿ ಸಾರಿ ಕೇಳ್ತೀರಿ, ಆದ್ರೆ ಧ್ಯಾನ ಮಾಡಲಿಕ್ಕೆ ಆಗವಲ್ತು. ಯಾಕೆ ಆಗವಲ್ತು? ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕದ ಮೂಲಕ ಹೇಳ್ತಾರೆ. ಯಾಕೆ ಆಗವಲ್ತಪ್ಪ ಅಂತಂದ್ರೆ, ಇಂದ್ರಿಯಾನಾಂ ಹಿ ಚರತಾಂ ಯನ್ಮನೋ ವಿಧೀಯತೆ ತದಶ ಹರತಿ ಪ್ರಜ್ಞಾಂ ವಾಯುರ್ನಾವ ವಿಮಾಂಬಸಿ ಅಂತ. ಅಂದ್ರೆ ನೀರಿನ ಮೇಲೆ ಇರ್ತಕ್ಕಂತಹ ದೋಣಿಗೆ ಹೆಂಗ ದೂರದಿಂದ ಬರುವಂತಹ ಗಾಳಿ ತಳ್ಕೊಂತ ತಳ್ಕೊಂತ ಆ ದೋಣಿಯನ್ನ ದಾರಿ ತಪ್ಪಿಸ್ತತಿಲ್ಲ, ಅದೇ ತರಹ ವಾಸನೆಗಳಲ್ಲಿ ಏನು ಇಂದ್ರಿಯಗಳು ಮುಳುಗ್ಯಾವಲ್ಲ, ಆ ಇಂದ್ರಿಯಗಳನ್ನ ಈ ಮನಸ್ಸು ಅನ್ನೋದು ತಳ್ಳಲಾಕತ್ತೈತಿ. ಯಾಕ ಮೊದಲು ಮನಸ್ಸನ್ನ ಸ್ಥಿರವಲ್ಲ. ಈ ಸ್ಥಿರವಲ್ಲದ ಮನಸ್ಸು ಇಂದ್ರಿಯಗಳನ್ನ ತನ್ನ ಹಿಡಿತದೊಳಗೆ ಇಟ್ಕೊಂಡಿದ್ದಕ್ಕನ ಮನುಷ್ಯನನ್ನ ಗೊಂಬೆ ಥರ ಆಡ್ಸಕತ್ತೈತಿ. ಹಂಗಾದ್ರೆ ಇದಕ್ಕೆ ಮುಕ್ತಿ ಬೇಕಲ್ಲ. ಧ್ಯಾನ ಮಾಡೋದು ಕಲ್ತದೀವ್ರಿ, ಭಾಳಷ್ಟು ಮಾಹಿತಿನೂ ಸಂಗ್ರಹ ಮಾಡಿದೆವು, ಕುಂತ್ರ ಸಾಕು ಧ್ಯಾನ ಹತ್ತು ಹತ್ತು. ಯಾಕಂತಂದ್ರೆ ನಾವು ಹಲವಾರು ಗೊಂದಲ ಇಟ್ಕೊಂಡಿದೀವ್ರಿ. ಆ ಗೊಂದಲಗಳ ಮಧ್ಯೆ ಆಳವಾದಂತಹ ಧ್ಯಾನ ಸ್ಥಿತಿ ನಮಗೆ ಘಟಿಸ್ಬೇಕು ಅಂತಂದ್ರೆ ಹೆಂಗಾಗ್ತತಿ? ಆಗೋದಿಲ್ಲ. ಫಸ್ಟು ಮಾತನ ಏನಪ್ಪ ಅಂದ್ರೆ ಧ್ಯಾನ ಒಂದಿಷ್ಟು ಮಾಡ್ರಪ್ಪ ಅಂತಂದ್ರೆ, ಹೌದ್ರಿ ಧ್ಯಾನ ಏನೋ ಮಾಡಬೇಕು, ಆದ್ರೆ ನಮ್ಗೆ ಟೈಮೇ ಇಲ್ಲ. ಸ್ನೇಹಿತರೆ, ಒಂದು ಲೆಕ್ಕಾಚಾರ ಏನಪ್ಪ ಅಂತಂದ್ರೆ, ಒಂದು ವರ್ಷದೊಳಗೆ ಸುಮಾರು 8760 ಗಂಟೆಗಳು ನಮಗೆ ಸಿಗ್ತಾವ್ರಿ. ಒಮ್ಮೆ ಸುಮ್ಮನೆ ಶಾಂತವಾಗಿ ಕೂತ್ಕೊಂಡು ಆ ಒಂದು ಪೆನ್ನನ್ನು ಒಂದು ಪೇಪರನ್ನು ತಗೊಂಡು ಬರ್ಯಾಕೆ ಶುರು ಮಾಡ್ರಿ. 8760 ಗಂಟೆಗಳನ್ನು ಡಿವೈಡ್ ಮಾಡ್ರಿ. ನಿಮ್ಮ ಆಹಾರ ಸೇವನೆಗೆ, ನಿಮ್ಮ ಮನೆ ಕೆಲಸಕ್ಕೆ, ನಿಮ್ಮ ವಿನೋದಕ್ಕಾಗಿ, ನಿಮ್ಮ ಎಲ್ಲ ಜವಾಬ್ದಾರಿಗಳಿಗಾಗಿ ಒಂದಿಷ್ಟಿಷ್ಟು ಡಿವೈಡ್ ಮಾಡ್ಕೊತ ಬರ್ರಿ. ಆಗ ನಿಮಗೆ ಗೊತ್ತಾಕತಿ ಎಷ್ಟು ಸಮಯ ಉಳಿತತಿ, ಆ ಉಳಿದಂತಹ ಸಮಯವನ್ನು ಎಷ್ಟು ವ್ಯರ್ಥವಾಗಿ ಕಳೆದದೆವು, ಎಷ್ಟು ಸಾರ್ಥಕವಾಗಿ ಕಳೆದದೆವು ಅನ್ನೋದು. ಹಾಗಾಗಿ ಸ್ನೇಹಿತರೆ, ಸಮಯ ಇಲ್ಲ ಅನ್ನುವಂತಹ ಈ ಒಂದು ಮಾತೈತಿಲ್ಲ, ಇದನ್ನು ಪಕ್ಕಕ್ಕೆ ಇಟ್ರಿ ಅಂತಂದ್ರೆ ಇಂದೇ ನೀವು ಆಳವಾಗಿ ಧ್ಯಾನಕ್ಕೆ ಕೂಡ್ಲಕ್ಕೆ ಸಾಧ್ಯ ಆಗ್ತತಿ ಅಂತಕ್ಕಂತಹ ಒಂದು ವಿಚಾರ ಇದು. ಇದೇ ವಿಚಾರ ಭಾಳ ಮಂದಿ ಹೇಳ್ತಾರೆ, ಸತ್ತಿನಂದ್ರೆ ಸೌಡಿಲ್ಲಾಗಿತ್ರಿ, ಇನ್ನು ಧ್ಯಾನ ಯಾವಾಗ ಮಾಡೋದು? ಎಂಥ ಮಾತ್ರಿ ಇದ. ಭಗವಂತ ಸೃಷ್ಟಿ ಮಾಡ್ಯಾನ ಎದಕ್ಕಪ್ಪ ಅಂತನ ಆನಂದವಾಗಿದ್ದು ಬಾರಪ್ಪ ಅಂತ ಹೇಳಿ. ನಾವು ಹೆಂಗದೀವಪ್ಪ ಅಂತಂದ್ರೆ ದುಃಖದಾಗಿದ್ದು ಹೊಂಟದೇವ್ರಿ. ಹಾಗಾಗಿ ಸ್ನೇಹಿತರೆ, ಸಮಯ ಐತಿ, ಎಲ್ಲದ್ರ ಜೊತೆ ಕೂಡ್ತೀವ್ರಿ ನಾವು, ಎಲ್ಲರಿಗೂ ಸಮಯ ಕೊಡ್ತೀವಿ, ನಮಗೆ ನಾವು ಯಾಕೆ ಸಮಯ ಕೊಡೋಕ್ಕಾಗಲ್ತು ಅಂತಂದ್ರೆ ನಾವು ಆಸಕ್ತಿ ತೋರಿಸ್ಬೇಕಾಗೈತ್ರಿ. ಒಂದು ಹೆಜ್ಜೆಯನ್ನು ಮುಂದೆ ಇಡಬೇಕಾಗೈತಿ. ಏನು ನಡ್ದೈತಿ ನನ್ನೊಳಗೆ, ದಿನದೊಳಗೆ ಒಂದಿಷ್ಟು ಸಮಯನಾದ್ರೂ ನಾ ಕೊಡುನಲ್ಲ, ನನ್ನ ಜೊತೆ ನಾ ಕೂಡುನಲ್ಲ, ಒಂದು 20 ನಿಮಿಷರೇ ಕೂಡುನು, ಬೇಡ ವಯಸ್ಸು ಎಷ್ಟೈತಿ ಅಷ್ಟು ನಿಮಿಷರೇ ಒಳಗಡೆ ಏನು ನಡ್ದೈತಿ ಅದನ್ನು ನೋಡ್ತಾ ಕೂಡ್ಬೇಕಲ್ಲ ಅನ್ನುವಂತಹ ಆಸಕ್ತಿ ಬೆಳೆಸ್ಕೊಂಡ್ರಿ ಅಂತಂದ್ರೆ ಕೂಡ್ಲಿಕ್ಕೆ ಸಾಧ್ಯ ಆಕೈತಿ ಸ್ನೇಹಿತರೆ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಮುಂಜಾನೆ ಎದ್ದ ತಕ್ಷಣ ಎಲ್ಲರೂ ಮಾಡುವಂತಹ ಕೆಲಸ ಏನ್ರಿ? ಫೋನ್ ಸ್ವಿಚ್ ಹಾಕೋದು. ಎದಕ್ಕೆ ಸ್ವಿಚ್ ಹಾಕ್ತೀರಿ? ಚಾರ್ಜ್ ಮಾಡ್ಲಕ್ಕ, ಹೌದಾ? ಪ್ರತಿಯೊಬ್ಬರು ಎದ್ದ ತಕ್ಷಣ ಫಸ್ಟ್ ಮಾಡುವಂಥ ಕೆಲಸ ಏನಪ್ಪಾ ಅಂತಂದ್ರೆ ಫೋನ್ ಚಾರ್ಜ್ ಹಾಕಲಿಕ್ಕೆ ಅದರ ಕನೆಕ್ಟ್ರನ್ನು ಹುಡುಕ್ಯಾಡ್ತೀರಿ. ಯಾಕೆ? ನಾವು ಉಪಯೋಗಿಸುವಂತಹ ಫೋನ್ಗಳು ಎಷ್ಟು ಕೆಲಸ ಮಾಡ್ತಾವ್ರಿ? ಬರೀ ಮಾತಾಡೋದು ಅಷ್ಟೇ ಅಲ್ಲ, ನಾವು ದೂರದಲ್ಲಿರ್ತಕ್ಕಂಥವ್ರನ್ನ ವಿಡಿಯೋ ಮೂಲಕ ಕೂಡ ನೋಡ್ಬೋದು, ವಿಡಿಯೋ ಮಾಡ್ಬೋದು, ಫೋಟೋ ತೆಗಿಬಹುದು. ಅಷ್ಟೇ ಯಾಕೆ, ಆ ಫೋನಿಂದನ ಟ್ರೈನ್ ಟಿಕೆಟ್ ಬುಕ್ ಮಾಡ್ಬೋದು, ವಿಮಾನ ಟಿಕೆಟ್ಗಳನ್ನು ಬುಕ್ ಮಾಡ್ಬೋದು, ಮನರಂಜನೆ ಫಿಲಮನ್ನು ಕೂಡ ನೋಡ್ಬೋದು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಒಂದ ಎರಡ ನೂರಾರು ಕೆಲಸವನ್ನು ಮಾಡ್ತೈತ್ರಿ ಫೋನ. ಅಷ್ಟೆಲ್ಲ ಕೆಲಸ ಮಾಡೋ ಫೋನನ್ನು ನಾವು ಚಾರ್ಜ್ ಹಾಕಲಿಲ್ಲ ಅಂತಂದ್ರೆ ಏನಾಗ್ತೈತ್ರಿ? ಏನಾಕೈತಿ ಹೇಳ್ರಿ? ಅದು ವೇಸ್ಟ್ ಮಟೀರಿಯಲ್ ಆಕತಿ, ಎಲ್ಲೋ ಒಂದು ಕಡೆ ಮೂಲ್ಯಾಗ ಬೀಳ್ತೈತೆ ಅಷ್ಟೇ. ಮತ್ತು ಚಾರ್ಜ್ಗೆ ಇಟ್ಟಿವಪ್ಪ ಅಂತಂದ್ರೆ ಮತ್ತೆ ಕೆಲಸ ಮಾಡ್ತೈತಿ. ನೋಡ್ರಿ, ಎಲ್ಲೋ ಜರ್ನಿನಾಗಿರ್ತೀರಿ, ಎಲ್ಲದಕ್ಕಿಂತ ಮೊದಲು ನೀವು ಏನು ಮಾಡ್ತೀರಿ? ಫೋನ್ ಚಾರ್ಜ್ ಐತಿ ನೋಡು ಪಟ್ನ, ಮೊದಲು ನೀವು ಫೋನ್ ಚಾರ್ಜರ್ ಇಟ್ಕೊಂಡದು ಇಲ್ಲೋ ನೋಡು ಅಂತ ಹೇಳ್ತೀವಿ. ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಿರಿ. ಅದಕ್ಕೆ ಎಷ್ಟು ಗಮನ ಕೊಡಕತ್ತಿರಲ್ಲ ಅಷ್ಟೇ ಗಮನವನ್ನು ನಿಮ್ಮನ್ನು ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ನೀವು ಗಮನ ಕೊಟ್ರಿ ಅಂತಂದ್ರೆ ಖಂಡಿತ ಸಮಯ ಐತಿ. ಯಾರು ಹೇಳಿರಿ ಯಾವಾಗ್ರಿ, ಏ ನಂಗೆ ಫೋನ್ ಚಾರ್ಜ್ ಹಾಕೋಕ್ಕೂ ಟೈಮ್ ಇಲ್ಲಾಗೈತಿ, ಅಷ್ಟು ಕೆಲ್ಸನಾಗ ಅದನು ಅಂಥೇಳಿ. ಎಷ್ಟೋ ಕೆಲಸ ಇದ್ರೂ ಎಂಥದ್ದೇ ಗದ್ದಲ ಇದ್ರೂ ಫೋನ್ ಚಾರ್ಜರ್ ಹತ್ರನೇ ಇಟ್ಕೊಂಡಿರ್ತೀರಿ, ಗದ್ದಲಾಗ ಹೋಗಿ ದುಡ್ಡು ಕೊಟ್ಟಾದ್ರೆ ಫೋನನ್ನು ಚಾರ್ಜ್ ಮಾಡ್ತೀರಿ. ಯಾಕೆ? ಅದರಿಂದ ಸಾಕಷ್ಟು ಕೆಲಸ ಆಗ್ತಾವೆ. ಇದರಿಂದ ಕೆಲಸ ಆಗ್ತಾ ಇಲ್ರಿ. ದೇಹ, ಮನಸ್ಸು, ಬುದ್ಧಿಯಿಂದ ಎಷ್ಟು ಕೆಲಸ ಆಗತ್ತವ್ರಿ. ಇದನ್ನು ದುಡ್ಸ್ಕೊಂಡಿದ್ದೇ ದುಡ್ಸ್ಕೊಂಡಿದ್ದು, ಮುಂಜಾನೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿದ್ದೇ ಮಾಡಿದ್ದು, ವ್ಯರ್ಥವಾದ ಯೋಚನೆಗಳನ್ನು ಮಾಡಿದ್ದೇ ಮಾಡಿದ್ದು, ಬುದ್ಧಿಗೊಂದಿಷ್ಟು ಕೆಲಸ ಇಲ್ಲ, ವಿಚಲಿತವಾದಂತಹ ಮನಸ್ಸಿನ ಹಿಂದೆ ಹೋದದ್ದೇ ಹೋದಿದ್ದು. ಬರೀ ಕೆಲಸ ಮಾಡ್ತಾ ಮಾಡ್ತಾ ದೇಹ, ಮನಸ್ಸು, ಬುದ್ಧಿ ದನದತಿ ಒಂದಿಷ್ಟು ಚಾರ್ಜ್ ಹಾಕ್ಬೇಕಲ್ಲ ಅಂತ ನಾವು ಯಾವತ್ತೂ ಯೋಚನೆ ಮಾಡಿಲ್ಲ. ಆ ಚಾರ್ಜ್ ಹಾಕೋದೇ ಏನಪ್ಪ ಅಂತಂದ್ರೆ ಕಣ್ಮುಚ್ಚಿ ನಿಮ್ಮನ್ನು ನೀವು ಗಮನಿಸೋದು. ಕುತ್ಕೋರಿ, ಆಫೀಸ್ನಾಗ ಇರ್ತೀರಿ, ಭಾಳ ಒತ್ತಡ ಅನ್ಸಕತ್ತತಿ, ಒಂದು 10 ನಿಮಿಷ ಕಣ್ಮುಚ್ಚಿ ನಿಮ್ಮ ಉಸಿರನ್ನ ಗಮನಿಸೋಕೆ ಶುರು ಮಾಡ್ರಿ. ನೀವು ಹೆಂಗೆ ಚಾರ್ಜ್ ಆಗ್ತೀರಿ ಅನ್ನೋದನ್ನ ನೀವು ಗಮನಿಸ್ಬೋದು. ಅಡುಗೆ ಮನೆಗೆ ವಿಪರೀತ ಕೆಲಸ ಇರ್ತೈತಿ, ಭಾಳ ನಿಮ್ಗೆ ಒಂದು ರೀತಿ ಒತ್ತಡ ಅನ್ಸಕೈತಪ್ಪ ಅಂತಂದ್ರೆ ಒಂದು 5 ನಿಮಿಷ ನಿಮ್ಮ ಉಸಿರಿನ ಕಡೆ ಗಮನ ಕೊಡ್ರಿ. ನೀವು ಯಾವ ರೀತಿ ಚಾರ್ಜ್ ಆಗ್ತೀರಿ ಅನ್ನೋದನ್ನ ನೋಡ್ರಿ. ನಾವು ಹೆಂಗಾಗಿದೀವಪ್ಪ ಅಂತಂದ್ರೆ ಸಮಸ್ಯೆ ಹೇಳ್ಕೊಳ್ಳೋದು ಅಷ್ಟೇ ಗೊತ್ತೈತಿ ನಮಗೆ. ಸಮಸ್ಯೆಗೆ ಪರಿಹಾರ ಕೊಟ್ಟಿರ್ತಾರಲ್ಲ, ಆ ಪರಿಹಾರವನ್ನು ಕಂಡ್ಕೊಳಕ ಪ್ರಾಕ್ಟೀಸ್ ಮಾಡೋದನ್ನ ಬಿಡ್ತೀವ್ರಿ ನಾವು. ಬರೀ ಮಾಹಿತಿ ಸಂಗ್ರಹ ಮಾಡ್ತೀವ್ರಿ, ವಿಪರೀತ ಮಾಹಿತಿ ಸಂಗ್ರಹ ಮಾಡೋದು. ಏನಾಗೈತಿ ಅಂತಂದ್ರೆ ಆಚರಣೆ ಇಲ್ಲ, ಆದ್ರೆ ಫಲ ಬೇಕಾಗೈತಿ. ಧ್ಯಾನ ಬಿಡ್ರಿ, ನಾವು ಒಂದು 10 ನಿಮಿಷ ಮಾಡ್ತೇವೆ. ಅರೆ ಬಾಪ್ರೆ, 10 ನಿಮಿಷನಾಗ ಚೆನ್ನಾಗಿ ಹಾಲ ಕಾಯೋದಿಲ್ರಿ ಅಂದಾಗ ಆ ಆಳವಾದಂತಹ ಧ್ಯಾನ ಸ್ಥಿತಿ ಹೆಂಗೆ ಸಿಗ್ತೈತಿ ಅಲ್ಲ? ದಿನದ ಒಂದಷ್ಟು ನಿಮಿಷನಾದರೂ ಧ್ಯಾನ ಮಾಡ್ರಿ ಅಂತ ಹೇಳ್ತಾರೆ. ಈಗ ಪೂರ್ವಿಕರು ನೋಡ್ರಿ, ಅವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದಷ್ಟು ನಿಮಿಷಗಳ ಕಾಲ ಧ್ಯಾನ ಮಾಡಿದ್ರೆ ಸಾಕು ಅಂತ ಹೇಳ್ತಿದ್ರು. ಆದ್ರೆ ಈಗ ಎಷ್ಟು ಹೊತ್ತು ಧ್ಯಾನ ಮಾಡ್ಬೇಕ್ರಿ ಅಂತ ಕೇಳೋ ಸ್ಥಿತಿಗೆ ಬಂದಿದ್ದೀವಿ. ಯಾಕಪ್ಪ ಅಂತಂದ್ರೆ ಆಗಿನ ಕಾಲಕ್ಕೆ ನೋ ಮೀಡಿಯಾ, ಫೋನ್ ಇರಲಿಲ್ಲ, ವೆಬ್ಸೈಟ್ ಇರಲಿಲ್ಲ, ನೆಟ್ವರ್ಕ್ ಇರಲಿಲ್ಲ, ಏನೂ ಇರಲಿಲ್ಲ. ಕೇವಲ ಸಾತ್ವಿಕ ಭಾವ ಇತ್ತು. ಸ್ವಲ್ಪ ಆಹಾರದಲ್ಲಿ ಏನಾದರೂ ವ್ಯತ್ಯಾಸ ಆಯ್ತಪ್ಪ ಅಂತಂದ್ರೆ ದೇಹ ಮತ್ತು ಮನಸ್ಸಿನ ಆರೋಗ್ಯ ಕೆಡ್ತಿತ್ತು, ಸಂಬಂಧಗಳು ಅಷ್ಟು ಚಂದಿದ್ದು, ಯಾಕೆ ಎಲ್ಲರ ಮನಸ್ಸು ತಂಪಿದ್ದು ರೀ. ಆದರೆ ಈಗ ಹಂಗಿಲ್ಲ, ಸ್ಪೀಡ್ ಸ್ಪೀಡ್ ಸ್ಪೀಡ್. ನಾವೆಲ್ಲ ವೆಬ್ಸೈಟ್ ಯುಗದಾಗ ಬದುಕಾಕತ್ತಿದ್ದೀವಿ ರೀ, ನೆಟ್ವರ್ಕ್ ಯುಗದಾಗ ಬದುಕಾಕತ್ತೀವಿ, ಡಿಜಿಟಲ್ ಯುಗದಾಗ ಬದುಕಾಕತ್ತೀವಿ ಅಂತಂದಾಗ ಕ್ಷಣ ಕ್ಷಣಕ್ಕೂ ಇಂಬ್ಯಾಲೆನ್ಸ್ ಆಗ್ತಾ ಇರ್ತೀವಿ ರೀ. ಎಷ್ಟು ಮಾಹಿತಿ ಸಂಗ್ರಹ ಮಾಡ್ತೀವಿ ರೀ ಫೋನಿಂದ, ನಾವು ಬಳಸ್ತಾ ಇರ್ತಕ್ಕಂಥ ಮೀಡಿಯಾಗಳಿಂದ ಎಷ್ಟೆಲ್ಲ ಮಾಹಿತಿಗಳನ್ನ ಸಂಗ್ರಹ ಮಾಡ್ತಿರ್ತೀವಿ, ಹೌದಾ? ಅದೆಲ್ಲ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಿರ್ತೈತೆ ರೀ. ನಾವು ಕೇಳುವಂಥ ಮಾತುಗಳು, ನೋಡುವಂಥ ದೃಶ್ಯಗಳೆಲ್ಲ ನಮ್ಮ ಮನಸ್ಸನ್ನು ಮಲಿನ ಮಾಡ್ತಿರ್ತಾವು. ಅದನ್ನು ಸ್ವಚ್ಛ ಮಾಡೋರು ಯಾರ್ರೀ? ಹೌದಾ? ಭಾಳ ದಿವಸ ಸ್ವಚ್ಛ ಮಾಡಲ್ಲ ಬಿಟ್ರೆ ನಿಮ್ಮ ಮನೇನ ನಿಮಗೆ ನೋಡೋಕ್ಕಾಗಂಗಿಲ್ಲ, ಹೌದಾ? ಅಂದಾಗ ಈ ದೇವರು ಕೊಟ್ಟಂತಹ ಈ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ, ಹೌದಲ್ಲ ಸ್ನೇಹಿತರೆ? ಹಾಗಾಗಿ ಅತಿಯಾದಂತಹ ಮಾಹಿತಿ ಸಂಗ್ರಹ ಮಾಡ್ಕೊಂಡು ಕಿರಿಂದ ಕೂತ್ರಿ ಅಂದ್ರೆ ನೀವು ಎಷ್ಟು ವರ್ಷ ಪ್ರಯತ್ನ ಮಾಡಿದ್ರೂ ನಿಮಗೆ ಧ್ಯಾನ ಘಟಿಸೋದಿಲ್ಲ. ಸ್ವಲ್ಪ ಮಾಹಿತಿ ಸಂಗ್ರಹ ಮಾಡೋದನ್ನು ಕಡಿಮೆ ಮಾಡ್ರಿ. ಅಧಿಷ್ಠಾನ ಮಣಿಪುರ ವಿಶುದ್ಧಿ ಆಜ್ಞೆಯ ನುಡಿದರೇನು, ಆದಿ ಅನಾದಿಯ ಸುದ್ದಿಯ ಕೇಳಿದರೇನು ಹೇಳಿದರೇನು, ಉನ್ಮನಿಯ ರಭಸವ ಮನಪವನದ ಮೇಲೆ ಭೇದಿಸಲರಿಯರು ಚನ್ನಮಲ್ಲಿಕಾರ್ಜುನ. ಬಹಳ ಸೊಗಸಾಗಿ ಅಕ್ಕಮಹಾದೇವಿಯವರು ತಮ್ಮ ವಚನಗಳಲ್ಲಿ ತಿಳಿಸ್ತಾರೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಆಜ್ಞಾ, ಸಹಸ್ರಾರ ಚಕ್ರ ಬಗ್ಗೆ ಕೇಳಿದೆವು, ಆಮೇಲೆ ಕುಂಡಲಿನಿ ಶಕ್ತಿ ಬಗ್ಗೆ ಕೇಳಿದೆವು, ಇಡ ಪಿಂಗಳ ನಾಡಿ, ಸುಷುಮ್ನ ನಾಡಿ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿದೀವಿ. ಅದು ಯಾವಾಗ ಜಾಗೃತಿ ಆಕತಿ, ಎಷ್ಟು ದಿವಸದಾಗ ಜಾಗೃತಿ ಆಕತಿ, ಅದು ಆ ಶಕ್ತಿ ಆಕ್ಟಿವೇಟ್ ಆಗ್ಬೇಕಾದ್ರೆ ಇನ್ನೂ ಏನು ಮಾಡಬೇಕು, ಇನ್ನು ಯಾವ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು, ಇಂತಹ ಉದ್ವೇಗಗಳನ್ನ ಇಟ್ಕೊಂಡ ಅದೀವಿ ಹೊರತು ತನ್ನಲ್ಲಿದ್ದುದನ್ನ ತಾನರಿಯದನ್ನಕ್ಕ ಅಂತ ಹೇಳ್ತಾರೆ ಅಕ್ಕನವರು. ಅಂದ್ರೆ ತನ್ನೊಳಗೆ ಏನೈತಿ ಅನ್ನೋದನ್ನ ಮೊದಲು ಅರ್ಥಕೊಳ್ಳುವಂತ ಪ್ರಯತ್ನನೂ ಮಾಡಿಲ್ಲ. ಮುಂದೆ ಹೇಳ್ತಾರೆ ಏನ್ ಮಾಡ್ಬೇಕು ಪ್ರಯತ್ನ, ಪವನವ ಯಾವುದನ್ನ ಅನುಸರಿಸ್ಬೇಕು? ಪವನ ಅಂತಂದ್ರೆ ಉಸಿರಾಟ. ಉಸಿರಾಟವನ್ನ ಅನುಸರಿಸ್ತಾ ಹೋದ್ವಿ ಅಂತಂದ್ರ ನಮ್ಮೊಳಗೆ ಇರ್ತಕ್ಕಂತಹ ಭೇದಿಸಲಾಗದೆ ಇರ್ತಕ್ಕಂಥದನ್ನೆಲ್ಲವನ್ನ ಭೇದಿಸಬಹುದು. ಹಾಗಾಗಿ ಮಾಹಿತಿ ಸಂಗ್ರಹ ಮಾಡೋದನ್ನ ಕಡಿಮೆ ಮಾಡ್ರಿ ಅಂತೇಳಿ ಅಕ್ಕನವರು 12ನೇ ಶತಮಾನದೊಳಗೆ ಹೇಳ್ಯಾರ್ರಿ. ನೋಡ್ರಿ, ಆದಿ ಅನಾದಿ ಸುದ್ದಿ ಅಂದ್ರೆ ಭೂತಕಾಲದ ವಿಷಯ ತಗೊಂಡು ಏನ್ ಮಾಡೋದು, ಹಿಂದೆ ಆಗಿ ಹೋದಂಥ ಅನಾದಿ ಕಾಲದಲ್ಲಿ ಆಗಿ ಹೋದಂಥ ವಿಷಯಗಳು ತಗೊಂಡು ಏನ್ ಮಾಡೋದು, ಅದನ್ನ ಕೇಳಿದ್ದು ಆಯ್ತು, ಹೇಳಿದ್ದು ಆಯ್ತು, ಇನ್ನೂ ಸಾಕಾಗಿಲ್ಲೇನೋ, ಸ್ವಲ್ಪ ನಮ್ಮಲ್ಲಿ ಏನೈತಿ ಅನ್ನೋದನ್ನ ಕುಳಿತು ನೋಡ್ಬೇಕಲ್ಲ ಅನ್ನುವಂತಹ ತವಕ ನಮ್ಮಲ್ಲಿ ಎಲ್ಲಿ ತನಕ ಬರೋದಿಲ್ಲೋ ಅಲ್ಲಿ ತನಕ ಧ್ಯಾನ ಅಭ್ಯಾಸ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ 12ನೇ ಶತಮಾನದಲ್ಲಿನ ಅಕ್ಕ ಮಹಾದೇವಿಯವರು ಹೇಳಿದಂತಹ ಮಾತು ಸ್ನೇಹಿತರೆ. ಈಗೂ ಸಹಿತ ಹಾಗೆ ಆಗೈತ್ರಿ. ಎಸ್, 21 ಡೇಸಲ್ಲಿ ಆಗುತ್ತಾ, 41 ಡೇಸಲ್ಲಿ ಆಗುತ್ತಾ? ಅರೆ ಕ್ಯಾ ಬಾತ್ ಹೈ ಸ್ನೇಹಿತರೆ. ಈ ಒಂದು ಬ್ರಹ್ಮಾಂಡ ಸೃಷ್ಟಿಯಾಗೋಕ್ಕೆ ಎಷ್ಟೋ ಸಮಯ ತಗೊಂಡೈತ್ರಿ, ಹೌದಾ? ನಾವು ಸ್ವಚ್ಛ ಮಾಡೋದಕ್ಕೆ ಸಮಯ ತಗೋತೀವಿ, ಹೌದಿಲ್ರಿ? ನಾವಿರ್ತಕ್ಕಂತಹ ಪರಿಸರನ ಇರಲಿ, ನಮ್ಮ ಮನೆನ ಇರಲಿ, ಅಥವಾ ನಾವು ಉಪಯೋಗಿಸುವಂತಹ ವಸ್ತುಗಳಿರಲಿ, ಸ್ವಚ್ಛ ಮಾಡೋದಕ್ಕೆ ಸಮಯ ತಗೋತೈತಿ, ಹೌದಾ? ನಮ್ಮ ಸೂಕ್ತ ಚೇತನ ಮನಸ್ಸು, ಈ ದೇಹ ಈ ಹುಟ್ಟಿದ ಕ್ಷಣದಿಂದ ಇಲ್ಲಿವರೆಗೆ ಎಷ್ಟೋ ಬೇಡದೆ ಇರ್ತಕ್ಕಂಥ ವಸ್ತುಗಳನ್ನ ಒಳಗೆ ಸಂಗ್ರಹ ಮಾಡ್ಕೊಂಡಿರ್ತೈತ್ರಿ. ಗೊತ್ತಿದ್ದೋ ಗೊತ್ತಿಲ್ದೇನೋ ಅಲ್ವಾ? ಒಂದು 30 ವರ್ಷ ಆಗಿರ್ಬೋದು, 40 ವರ್ಷ ಆಗಿರ್ಬೋದು, 70 ವರ್ಷ ಆಗಿರ್ಬೋದು. ಅಷ್ಟೆಲ್ಲ ವರ್ಷದ ಕೊಳೆಯನ್ನ 21 ದಿವಸದಾಗ ಸ್ವಚ್ಛ ಮಾಡ್ತೀವಿ ಅಂತಂದ್ರೆ ಹೆಂಗಾಗ್ತತ್ರಿ? ಆಗೋದಿಲ್ಲ ಅಲ್ಲ ಸ್ನೇಹಿತರೆ. ಹಾಗಾಗಿ ಸಮಯವನ್ನು ಕೊಡಬೇಕು, ಕ್ಷಮತೆ ಅನ್ನೋದು ನಮ್ಮಲ್ಲಿ ಬೇಕು. ಧ್ಯಾನ ಅಂತಕ್ಕಂಥದ್ದು ಸಾಧಾರಣವಾದ ವಿಷಯ ಅಲ್ಲ ಸ್ನೇಹಿತರೆ. ಅದು ನಮ್ಮನ್ನ ಏನು ಮಾಡ್ತೈತಪ್ಪ ಅಂತಂದ್ರೆ ಪರಿವರ್ತನೆ ಮಾಡ್ತೈತ್ರಿ. ಮೊದಲಿಗೆ ಬದಲಾವಣೆ ಮಾಡ್ತೈತಿ, ನಂತರ ಪರಿವರ್ತನೆ ಮಾಡ್ತೈತ್ರಿ. ಆ ಬದಲಾವಣೆನ ನಾವು ಒಪ್ಕೋಬೇಕು. ನಾವು ಅದನ್ನು ಒಪ್ಕೋತಾ ಇಲ್ಲ, ಅದಕ್ಕೆ ನಮಗೆ ಧ್ಯಾನ ಸ್ಥಿತಿಯನ್ನು ಮುಂದುವರ್ಸಕ್ ಆಗ್ತಾ ಇಲ್ಲ. ಏನ್ ಮಾಡ್ತೈತ್ರಿ ಬದಲಾವಣೆ ಅಂತಂದ್ರೆ ನಮ್ಮ ಮಾತುಗಳು ಕಡಿಮೆ ಆಗ್ತಾವ್ರಿ, ವ್ಯರ್ಥವಾದ ಆಲೋಚನೆ ಕಡಿಮೆ ಆಗ್ತೈತಿ. ಹಾಗಾಗಿ ಆಮೇಲೆ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣವನ್ನ ಯಾವಾಗಲೂ ಪಾಸಿಟಿವ್ ಆಗಿ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಕತ್ತೀವಿ. ಇದು ಯಾವುದನ್ನು ಕೂಡ ಮನಸ್ಸು ಒಪ್ಕೊಳ್ತಾ ಇಲ್ಲ. ಯಾಕಂದ್ರೆ ಮನಸ್ಸಿಗೆ ನಿಲ್ಲೋದು ಇಷ್ಟ ಇಲ್ಲ. ಅದಕ್ಕೆ ಅದೇನು ಮಾಡ್ತೈತಿ, ಇವತ್ತು ಮಾಡ್ರೆ ಆತ್ ಬಿಡು, ನಾಳೆ ಮಾಡ್ರೆ ಆತ್ ಬಿಡು, ಅವ್ರೇನ ಧ್ಯಾನ ಹೇಳ್ಕೊಟ್ಟರು ನಮ್ಮೇನು ಕೇಳಕ್ ಬರ್ತಾರನ, ಹಿಂಗೆ ಮನಸ್ಸ ನಮ್ಮನ್ನ ಪರಿ ಪರಿಯಾಗಿ ಎಲ್ಲೋ ಕರ್ಕೊಂಡು ಹೊಂಟೈತಿ. ಸ್ನೇಹಿತರೆ, ಒಮ್ಮೆ ಕೂತು ಯೋಚನೆ ಮಾಡ್ರಿ. ಸಮಯ ಅನ್ನೋದು ಭಾಳ ಅಮೂಲ್ಯ ಐತಿ. ಯಾಕಂದ್ರೆ ಎಲ್ಲವನ್ನ ಪುನಃ ಪಡಿಬೋದ್ರಿ, ಕಳೆದು ಹೋದಂಥ ಸಮಯವನ್ನು ಮತ್ತೆ ಪಡಿಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಎಂತೆಂಥ ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡ್ಯಾರು ಅವರೆಲ್ಲ ಸಮಯವನ್ನ ಸರಿಯಾಗಿ ಉಪಯೋಗಿಸ್ಕೊಂಡಿದ್ದಕ್ಕನ ಆ ರೀತಿ ಮಾಡಿದ್ದು ಸ್ನೇಹಿತರೆ ಸಾಧನೆಯನ್ನ. ಹಾಗಾಗಿ ಧ್ಯಾನ ಅಭ್ಯಾಸ ಮಾಡೋಕ್ಕಾಗಂಗಿಲ್ಲ ಅಂತ ಯಾರು ಹೇಳಕ್ಕೆ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ಸಹಿತ ಧ್ಯಾನವನ್ನ ಮಾಡಲೇಬೇಕು, ಪ್ರತಿಯೊಬ್ಬರಿಂದ ಅದು ಸಾಧ್ಯ. ಏ ಅದಕ್ಕಿಷ್ಟು ಟೈಮ್ ಕೊಡತ್ತಾನೆ, ಇದಕ್ಕಿಷ್ಟು ಟೈಮ್ ಕೊಡತ್ತಾನೆ, ಏ ಧ್ಯಾನ ಮಾಡೋಕ್ಕೇನು ಟೈಮ್ ಇಲ್ಲ ಬಿಡ, ಕಣ್ಣು ಮುಚ್ಚಿ ಕುಳಿತರ ರೊಕ್ಕ ಸಿಗ್ತತೇನ ಅಂತ ಕೇಳ್ತಾರು ಸ್ನೇಹಿತರೆ. ಕಣ್ಮುಚ್ಚಿ ಧ್ಯಾನಸ್ಥರಾದ್ರ ಎನ್ಲೈಟನ್ಮೆಂಟ್ ಸಿಗ್ತತ್ರಿ, ಜ್ಞಾನೋದಯ ಅನ್ನೋದು ಸಿಗ್ತತಿ. ಆ ಜ್ಞಾನ ಅನ್ನೋದು ಉದಯ ಆಯ್ತಪ್ಪ ಅಂತಂದ್ರೆ ಬರೀ ಹಣ ಅಷ್ಟೇ ಯಾಕೆ, ಸಿರಿ ಸಂಪತ್ತು, ಸೌಭಾಗ್ಯ, ಆರೋಗ್ಯ, ಸಮೃದ್ಧಿ ಎಲ್ಲನೂ ಸಿಗ್ತತಿ, ಹೌದಾ? ಅದಕ್ಕೆ ಯಾವಾಗಾದ್ರೂ ನಾವು ಮನಸ್ಸು ಮಾಡಿದೀವಿ? ಇಲ್ಲ. ಹಂಗಾಗ್ತತೇನ? ಲಾಭ ಹುಡ್ಕಾಡಕತ್ತಿದೀವ್ರಿ. ಇನ್ನೊಂದು ನಾವ್ ಏನ್ ಮಾಡ್ತೀವಪ್ಪ, ಯಾಕೆ ನಮಗೆ ಧ್ಯಾನ ಘಟಿಸ್ಬತ್ತು ಅಂತಂದ್ರ ಲಾಭ ನಷ್ಟಗಳನ್ನ ಲೆಕ್ಕ ಹಾಕುವಂತ ಕೂತೀವಿ. ಧ್ಯಾನ ಮಾಡಿದ್ರೆ ಏನಾಗ್ತತಿ, ಏನ್ ಸಿಗ್ತತಿ? ಧ್ಯಾನ ಮಾಡಿದ್ರ ಮೊದಲು ಕಳ್ಕೊಬೇಕಾಗತ್ತೆ ಸ್ನೇಹಿತರೆ. ನಮ್ಮಲ್ಲಿ ಇರ್ತಕ್ಕಂತಹ ಅವಗುಣಗಳನ್ನ ಅದು ಕಳಿತತ್ರಿ, ಸ್ವಚ್ಛ ಮಾಡ್ತತಿ. ದುರಾಸೆ, ಅಸೂಯೆ, ದ್ವೇಷ, ಭಯ, ಅಹಂಕಾರ, ಕೋಪ ಇಂಥದ್ದೆಲ್ಲ ಹೋಯ್ತಪ್ಪ ಅಂತಂದ್ರ ಉಳಿಯೋದು ಯಾವ್ದ್ರಿ? ಸ್ನೇಹ, ಪ್ರೀತಿ, ಕರುಣೆ, ವಾತ್ಸಲ್ಯ, ಮಮತೆ, ಶಾಂತಿ, ಸೈರಣೆ ಇವೆಲ್ಲ ಉಳಿತಾವ್ರಿ. ಇವು ಇಂತಹ ಸದ್ಗುಣ ಉಳಿದಪ್ಪ ಅಂತಂದ್ರೆ ಜೀವನ ಹೆಂಗಿರ್ತತಿ? ಸಂಪತ್ ಭರಿತವಾಗಿರ್ತತಿ. ಆಗ ಶ್ರೀಮಂತರು ಯಾರು? ಇದೆಲ್ಲವನ್ನು ಹೊಂದಿದವರು ಶ್ರೀಮಂತರು. ಹಾಗಾಗಿ ಮೊದಲು ಕಳ್ಕೋಬೇಕು, ನಂತರ ಪಡ್ಕೋಬೇಕು. ಇಂತಹ ಒಂದು ಸಾಧನಾ ಮಾರ್ಗವನ್ನು ನಾವು ಅನುಸರಿಸಾಕತ್ತೀವಿ ಅಂತಂದ್ರೆ ಸ್ವಲ್ಪ ಗಟ್ಟಿಗರಾಗಿರ್ಬೇಕ್ರಿ. ಅದಕ್ಕೆ ಹೇಳೋದು ಲಾಭ ನಷ್ಟಗಳನ್ನ ಬಿಟ್ಬಿಡ್ಬೇಕು, ಫಲಾಪೇಕ್ಷೆ ಇಲ್ಲದೆ ಕರ್ಮವನ್ನು ಮಾಡ್ರಿ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳೋರು. ಹೌದಾ? ಹಾಗಾಗಿ ಇದು ಧ್ಯಾನ ಮಾರ್ಗ ಸ್ನೇಹಿತರೆ. ಇದು ನಮ್ಮನ್ನ ಸ್ವಚ್ಛ ಮಾಡ್ತದ್ರಿ. ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲೇ ಶುದ್ಧತೆ ಐತಿ. ಸ್ವಚ್ಛ ಬೇರೆ ಶುದ್ಧ ಬೇರೆ ರೀ. ಶುದ್ಧಿ ಅಂತಂದ್ರ ಅಂತರಂಗದ್ದು. ಎಲ್ಲಿ ಶುದ್ಧಿ ಐತೋ ಅಲ್ಲಿ ಸಿದ್ಧಿ ಐತಿ. ಹೌದಾ? ಹಾಗಾಗಿ ನಾವು ಎಲ್ಲ ಪಡಿಬೇಕು, ಎಲ್ಲ ಇಡೀ ಜಗತ್ತಿನ ಜ್ಞಾನವನ್ನ ನಾವು ತಗೋಬೇಕು ಅನ್ನುವಂತಹ ಆಸೆ ನಮ್ಮಲ್ಲೈತಿ. ಆದ್ರೆ ಯಾಕಾಗೋತು ಅಂತಂದ್ರ ಬರೀ ಕೊರತೆ ನೋಡ್ಕೊಂತ ಕುಂತೀವಿ, ನಮ್ಮಿಂದ ಆಕತೇನ್ರಿ ಅನ್ಕೊಂತ ಕುಂತೀವಿ. ಯಾಕಾಗೋದಿಲ್ಲ ಸ್ನೇಹಿತರೆ? ಉಸಿರಾಡಕತ್ತೀವಿಲ್ರಿ. ಉದ್ವೇಗದಲ್ಲಿರ್ತಕ್ಕಂಥ ಮನಸ್ಸನ್ನ ಸ್ವಲ್ಪ ಉಸಿರಿನ ಜೊತೆಗೆ ಗೆಳೆತನ ಮಾಡಕ್ ಹಚ್ರಿ, ಕುತ್ಕೋರಿ. ಎಷ್ಟೊತ್ತು ಮಾಡ್ಬೇಕ್ರಿ ಧ್ಯಾನ ಅಂತ ಕೇಳ್ತೀರಿ. ಈಗ ಎಷ್ಟೊತ್ತು ಮಾಡ್ಬೇಕು ಅಂತಂದ್ರೆ ಮುಂಚೆ ಎಲ್ಲ ಒಂದ್ ಹೊತ್ತು ಮಾಡಿದ್ರೆ ಸಾಕಾಗ್ತಿತ್ತು. ಈಗ ಭಾಳ ಬ್ಯುಸಿ ಅದೀವಿ, ನಮ್ಗೆ ಸ್ವಲ್ಪ ಬ್ಯುಸಿ ಅದೀವಿ ಅಂತಂದವ್ರಿಗೆ 1 ಗಂಟೆ ಧ್ಯಾನ ಮಾಡ್ರಿ. ನಮಗೆ ಒಟ್ಟ ಟೈಮ್ ಇಲ್ಲ, ಭಾಳ ಬ್ಯುಸಿ ಅದೀವಿ ಅಂತಂತಕ್ಕಂಥವ್ರು 1 ಗಂಟೆ ಹಾಗೆ ದಿನದಲ್ಲಿ 3 ಹೊತ್ತು ಧ್ಯಾನ ಮಾಡ್ರಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ನಾವು ಎಷ್ಟು ಬ್ಯುಸಿ ಆಗ್ಲಕತ್ತದೀವ್ರಲ್ಲ ಅಷ್ಟು ಒಳಗಡೆ ಗದ್ದಲ ಭಾಳ ಐತ್ರಿ. ಶಾಂತಿ ಅನ್ನೋದಿಲ್ಲ, ನೆಮ್ಮದಿ ಅನ್ನೋದಿಲ್ಲ. ದಿನವೆಲ್ಲ ಕೆಲಸ ಮಾಡ್ತೀವ್ರಿ, ಮನೆಗೆ ಹೋದ ತಕ್ಷಣ ಮಲಗಬೇಕು ಅಂತಂದ್ರೆ ನಿದ್ದೆ ಬರಂಗಿಲ್ಲ. ವಿಪರೀತ ಚಿಂತೆಗಳು, ಜವಾಬ್ದಾರಿಗಳು, ಇದೆಲ್ಲದರ ಮಧ್ಯೆ ಬದುಕು ಯಾವಾಗ, ಶಾಂತಿಯ ಬದುಕು ಯಾವಾಗ? ಸ್ನೇಹಿತರೆ, ಪ್ರತಿ ಕ್ಷಣದಲ್ಲಿ ಜೀವನ ಐತ್ರಿ. ಸ್ವಲ್ಪ ವಿಚಾರ ಮಾಡ್ರಿ. ಧ್ಯಾನ ಕಲ್ತರಿ, ಆದ್ರೆ ಮಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ಕೊರಗಾಕ್ ಹೋಗ್ಬೇಡ್ರಿ. ಅಭ್ಯಾಸ ಮಾಡಕ್ಕೆ ಶುರು ಮಾಡ್ರಿ ಅಂತಂದ್ರೆ ಖಂಡಿತ ಎಲ್ಲವೂ ಸಾಧ್ಯ ಐತಿ. ಇವತ್ತು 10 ನಿಮಿಷ ಕೂತ್ಕೋರಿ, ನಾಳೆ ಮತ್ತೊಂದು 5 ನಿಮಿಷ ಧ್ಯಾನಕ್ಕೆ ಕೂತ್ಕೋಬೇಕಲ್ಲ ಅಂತ ಅನಿಸ್ತತಿ. ಹಾಗಾಗಿ ಮೊದಲು ಇಷ್ಟಪಡ್ರಿ ಅದನ್ನ. First you have to learn meditation. First learn, ಕಲ್ತ್ಕೋರಿ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಧ್ಯಾನ ಮಾಡಿದ್ರೆ ಯಾವ ರೀತಿ ಬೆನಿಫಿಟ್ಸ್ ಅದಾವ ಅನ್ನೋದನ್ನ ಎಲ್ಲ ತಿಳ್ಕೋರಿ, ಕಲ್ತ್ಕೋರಿ. ಆಮೇಲೆ ಪ್ರಾಕ್ಟೀಸ್ ಮಾಡ್ರಿ, ಪ್ರತಿದಿನ ಅಭ್ಯಾಸ ಮಾಡ್ರಿ. 10 ನಿಮಿಷ ಆದ್ರೂ ಪರವಾಗಿಲ್ಲ, ಪರ್ಫೆಕ್ಟಾಗಿ ಕೂತ್ಕೋರಿ. ಸುಖಮಯವಾದ ಸ್ಥಿರವಾದ ಆಸನದೊಳಗೆ ಕೂತ್ಕೋರಿ. ಕಣ್ಮುಚ್ಚಿ ನಿಮ್ಮ ಉಸಿರಾಟವನ್ನು ಗಮನಿಸೋಕೆ ಶುರು ಮಾಡ್ರಿ. ಇವತ್ತಿನ ಈ 10 ನಿಮಿಷ ನಾಳೆ 15 ನಿಮಿಷ ಆಗುತ್ತೆ, ನಾಡಿದ್ದು 20 ನಿಮಿಷ ಆಗ್ತತಿ, ಆಚೆ ನಾಡಿದ್ದು ನಿಮ್ಮ ವಯಸ್ಸು ಎಷ್ಟೈತಲ್ಲ ಅಷ್ಟು ನಿಮಿಷ ಆಗ್ತತಿ, ಮತ್ತೊಂದು ದಿವಸ 1 ಗಂಟೆಗೆ ಹೋಗ್ತತಿ. 3 ಗಂಟೆ ಧ್ಯಾನ ಮಾಡುವಂಥ ಸ್ಥಿತಿಗೆ ನೀವೆಲ್ಲರೂ ಕೂಡ ಬರ್ತೀರಿ. ಹೌದಾ? ಹಾಗಾಗಿ ಸ್ನೇಹಿತರೆ, ಚಾರ್ಜ್ ಹಾಕಬೇಕು ಅಂತ ಬಂದಾಗ ಬರೀ ನಮ್ಮ ತಲೆಯಾಗ ಲ್ಯಾಪ್ಟಾಪ, ಫೋನ, ಹೆಡ್ಫೋನ, ನಾವು ಯೂಸ್ ಮಾಡ್ತಕ್ಕಂಥ ಎಲೆಕ್ಟ್ರಿಕಲ್ ಮಟೀರಿಯಲ್ಸ್ ಬರೀ ಇವತ್ತು ತಲೆಯಾಗ ಬರಬಾರ್ದ್ರಿ. ಚಾರ್ಜ್ ಹಾಕಬೇಕು ಅಂತಂದಾಗ ಎಸ್, ನನ್ನ ಮನಸ್ಸನ್ನು ಚಾರ್ಜ್ ಮಾಡಬೇಕು, ನನ್ನ ದೇಹವನ್ನು ಚಾರ್ಜ್ ಮಾಡಬೇಕು ಅನ್ನುವಂಥದ್ದನ್ನು ಒಂದಿಷ್ಟು ತಲೆಯಾಗ ಇಟ್ಕೊಳ್ಳೋಣ್ರಿ.
ಎಲ್ಲೋ ಜರ್ನಿನಾಗಿರ್ತೀರಿ, ಭಾಳ ವಿಪರೀತ ತಲೆನೋವು ಬರ್ತಿರ್ತೈತಿ. ಹಸಿವೆ ಆದ ನಂತರ ತಲೆನೋವು ಬರೋದು ಸಹಜನ. ಕೆಲವೊಮ್ಮೆ ಹಸಿವೆಯನ್ನು ಕೂಡ ನೀಗಿಸ್ತತ್ರಿ ಧ್ಯಾನ. ಟ್ರಾವೆಲಿಂಗ್ ಇರ್ಬೇಕಾದ್ರೆ ನಿಮ್ಗೆ ತಿನ್ನಕ್ಕೆ ಏನೂ ಸಿಕ್ಕಿರಂಗಿಲ್ಲ. ಕೆಲವೊಮ್ಮೆ ಪ್ರಯೋಗ ಮಾಡಿ ನೋಡ್ರಿ, ಸುಮ್ಮನೆ ಒಂದಷ್ಟು ನೀರನ್ನು ಕುಡಿದು ಕಣ್ಮುಚ್ಚಿ ನಿಮ್ಮ ಉಸಿರನ್ನ ಗಮನಿಸೋಕೆ ಶುರು ಮಾಡ್ರಿ. ನಿಮ್ಮ ಹಸಿವಿನ ಒಂದು ಆ ತವಕ ಇರ್ತೈತಲ್ಲ, ಅದು ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ ನಿಮ್ಮ ದೇಹಕ್ಕೈತಿ, ಅದನ್ನು ನೀವು ಅರ್ಥಕೋಬೇಕಾಗೈತಿ. ಎಲ್ಲ ಮಾಹಿತಿ ಹೇಳಿದ್ದಾಗೈತ್ರಿ, ಕೇಳಿದ್ದು ಆಗೈತಿ. ಏನು ಉಳ್ದದ್ದೇನಪ್ಪ ಅಂತಂದ್ರೆ ಆಚರಣೆಗೆ ತರೋದಷ್ಟೇ ಸ್ನೇಹಿತರೆ. ಎಂತೆಂತಹ ಮಾಹಿತಿಯನ್ನು ಸಂಗ್ರಹ ಮಾಡ್ತೀವ್ರಿ, ಉಪಯುಕ್ತವಾದ ಮಾಹಿತಿಯನ್ನು ಸಂಗ್ರಹ ಮಾಡಿ ಅದನ್ನು ಆಚರಣೆಗೆ ಇಟ್ಕೊಂಡಿವಪ್ಪ ಅಂತಂದ್ರೆ ಮಹತ್ತರವಾದದ್ದನ್ನು ಸಾಧಿಸ್ತೀವಿ ಸ್ನೇಹಿತರೆ. ನಮ್ಮ ಹೆಸರು ಸಾಧಕರ ಬುಕ್ಕಿನಾಗ ಇರ್ಬೇಕ್ರಿ, ಇತಿಹಾಸದ ಪುಟದೊಳಗೆ ಇರಬೇಕು. ಬರೀ ಮನಿ ಬೋರ್ಡ್ ಮೇಲಲ್ಲ, ಬರೀ ನಮ್ಮ ಆಫೀಸ್ ಬೋರ್ಡ್ ಮೇಲಲ್ಲ, ಬರೀ ನಮ್ಮ ವೆಹಿಕಲ್ ಮೇಲಲ್ಲ, ನಮ್ಮ ಹೆಸರು ಎಲ್ಲಿರ್ಬೇಕಪ್ಪ ಅಂತಂದ್ರೆ ಇತಿಹಾಸದ ಪುಟದಲ್ಲಿ ಇರಬೇಕು ಅಂತಂದ್ರೆ ಇವತ್ತೇ ಧ್ಯಾನ ಮಾಡಲಿಕ್ಕೆ ಆರಂಭಿಸಿ ಸ್ನೇಹಿತರೆ. ನೀವು ವಿದ್ಯಾರ್ಥಿಗಳೇ ಇರ್ಬೋದು, ನೀವು ಮನೆಯಲ್ಲಿ ಕೆಲಸ ಮಾಡತಕ್ಕಂತಹ ಗೃಹಲಕ್ಷ್ಮಿಗಳೇ ಇರ್ಬೋದು, ಹೌಸ್ ವೈಫ್ ಅಂತ ಹೇಳ್ತಿರಲ್ಲ, ಆಫೀಸಲ್ಲೇ ಕೆಲಸ ಮಾಡ್ತಕ್ಕಂಥ ಉದ್ಯಮಿಗಳೇ ಇರ್ಬೋದು, ಹೊಲದಲ್ಲೇ ಕೆಲಸ ಮಾಡುವಂಥ ರೈತರೇ ಇರ್ಬೋದು, ಚಿಕ್ಕವರು ದೊಡ್ಡವರು ಯಾರೇ ಇರಲಿ ಸ್ನೇಹಿತರೆ, 5 ವರ್ಷದ ಮಗುವನ್ನು ಬಿಟ್ಟು 5 ವರ್ಷದ ನಂತರದ ಪ್ರತಿಯೊಬ್ಬರೂ ಸಹಿತ ಧ್ಯಾನ ಮಾಡಲಿಕ್ಕೆ ಸಮರ್ಥರು. ಉಸಿರಾಡುವಂತಹ ಪ್ರತಿಯೊಂದು ಜೀವಿ ಕೂಡ ಧ್ಯಾನ ಮಾಡಲಿಕ್ಕೆ ಸಮರ್ಥತೆಯನ್ನು ಪಡ್ಕೊಂಡೈತಿ. ಇದೊಂದನ್ನ ತಲೆಗೆ ಇಟ್ಕೊಂಡ್ಬಿಡ್ರಿ. ಯಾಕಂತಂದ್ರೆ ನಾವು ದೇವರ ಸೃಷ್ಟಿ ಸ್ನೇಹಿತರೆ. ಆ ದೇವರು ಎಲ್ಲನೂ ಕೊಟ್ಟನೋ, ನಿನ್ನೊಳಗ ಐತಿ, ಅದನ್ನು ಅರ್ಥಕೋ ಅನ್ನುವಂಥ ಅರಿವನ್ನು ಕೂಡ ಕೊಟ್ಟನ್ರಿ. ಆ ಅರಿವು ಜಾಗೃತಿ ಆಗೋದು ಯಾವಾಗ ಅಂತಂದ್ರೆ ಸುಮ್ಮನೆ ಕುಳಿತು ಎಲ್ಲವನ್ನ ನೋಡ್ತಾ ಹೋದಾಗ. ಹೊರಗಿಂದೆಲ್ಲ ನೋಡಿ ಆಗೈತ್ರಿ ಸಾಕಿನ್ನ, ಹೊರಗಿಂದ ನೋಡ್ತಾ ನೋಡ್ತಾ ಇನ್ನೊಂದಿಷ್ಟು ಗದ್ದಲನೆ ಎಬ್ಸ್ಕೊಂಡಿದ್ದೀವಿ. ಅದಕ್ಕೆ ಕಣ್ಮುಚ್ಚಿ ನಿರ್ಲಿಪ್ತವಾಗಿ ಒಂದು ಅರ್ಧ ಗಂಟೆ ನಿಮ್ಮೊಳಗೆ ಏನು ನಡೆದತ್ತಿ ಅನ್ನೋದನ್ನ ನೋಡೋಕೆ ಶುರು ಮಾಡ್ರಿ. ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ ಸ್ನೇಹಿತರೆ. ಭಾಳ ಪ್ರಯತ್ನ ಮಾಡಕತ್ತೀವ್ರಿ, ಪ್ರತಿದಿನ ಧ್ಯಾನ ಕುಂಡ್ರಬೇಕಂತ ಕಣ್ಮುಚ್ಚಿ ಉಸಿರು ಗಮನಿಸ್ತಾ ಕೂಡ್ತೀವಿ, ಆಗವಲ್ತು. ಧ್ಯಾನ ಪ್ರಯತ್ನ ಅಲ್ಲ ಸ್ನೇಹಿತರೆ, ಇದು ಸಹಜ. ಸುಮ್ಮನೆ ಕೂಡ್ರಿ, ಫಸ್ಟು 5 ನಿಮಿಷ ಸುಮ್ಮನೆ ಕೂಡ್ರಿ. ನಿಮ್ಮ ಎದುರುಗಡೆ ಏನಿರ್ತೈತಲ್ಲ ಅದನ್ನ ನೋಡ್ತಾ ಸುಮ್ಮನೆ ಕೂತ್ಕೋರಿ. ನಿಧಾನವಾಗಿ ಕಣ್ಣುಗಳು ಮುಚ್ತಾವ. ಆಗ ಕಣ್ಣುಗಳು ಮುಚ್ಚಿದಾಗ ಕತ್ತಲೆಯಿಂದ ಆರಂಭಿಸ್ರಿ. ಏನು ಕಾಣಿಸ್ತಾ ಇದೆ ಅದನ್ನು ನೋಡ್ರಿ, ಆನಂದಿಸ್ರಿ. ಹೀಗೆ ಈ ರೀತಿ ಅಭ್ಯಾಸ ಮಾಡ್ಕೊಂತ ಹೋದ್ರನ ನಾವು ಮುಂದೊಂದು ದಿನ ಒಂದು ಸ್ಥಿತಿಗೆ ತಲುಪ್ತೀವಿ. 6 ಗಂಟೆಗಳು ಆಳವಾದಂತಹ ಧ್ಯಾನ ಸ್ಥಿತಿಯನ್ನು ಅನುಭವಿಸಿದ್ರು. ಅಬ್ಬಾ, ಹೇಗೆ ಅನುಭವಿಸಿರ್ಬೋದು, ಅದನ್ನು ನೀವು ಕೂಡ ಪಡಿಬೋದು ಸ್ನೇಹಿತರೆ. ಹೌದಾ? ಧ್ಯಾನ ಮಾರ್ಗ ಅನ್ನೋದು ಎಲ್ಲದರಿಂದ, ಎಲ್ಲ ಜಂಜಾಟದಿಂದ, ಎಲ್ಲ ಗದ್ದಲಂದ ನಮ್ಮನ್ನು ಶಾಂತ ಚಿತ್ರನ್ನಾಗಿ ಇರುವಂಗೆ ಮಾಡ್ತತಿ. ಹಂಗಾದ್ರೆ ಅದು ನಮಗೆ ಬೇಕೋ ಬೇಡ? ಆಯ್ಕೆ ಮಾಡ್ಕೊಂಡಿದ್ದೀವ್ರಿ ವಿಶಾಲಾಕ್ಷಿ, ಅದ್ರ ಮಾಡೋಕ್ಕಾಗಲ್ತು. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗ್ಯಾವ ಅಂತ ಭಾವಿಸ್ತೀನಿ ರೀ. ಇಷ್ಟ ಆಗಿದ್ದಪ್ಪ ಅಂತಂದ್ರೆ ನೀವು ಮೊದಲು ಧ್ಯಾನ ಮಾಡೋಕೆ ಶುರು ಮಾಡ್ರಿ.
ಅದೇ ನೀವು ನಿಮಗೆ ಕೊಡುವಂತಹ ಒಂದು ಬೆಸ್ಟ್ ಗಿಫ್ಟ್ ಸ್ನೇಹಿತರೆ. ದಿನದ 24 ಗಂಟೆ ಅದಾವ್ರಿ. ನಾನು ಆಗ್ಲೇ ಹೇಳೀನ್ರಿ, 8760 ತಾಸು ಅದಾವ್ರಿ ನಿಮ್ಮ ಹತ್ರ. ಅದನ್ನು ಹೆಂಗೆ ಖರ್ಚು ಮಾಡ್ತೀರಿ, ಯಾವ ರೀತಿ ಉಪಯೋಗಿಸ್ಕೋತೀರಿ ಅನ್ನೋದು ಕೂಡ ನಿಮಗೆ ಬಿಟ್ಕೊಟ್ಟದು ಸ್ನೇಹಿತರೆ. ಹಾಗಾಗಿ ಏನು ನೆಪ ಹೇಳಂಗಿಲ್ಲಲ್ರಿ ಯಾರು, ಅರೆ ನಾವು ಧ್ಯಾನ ಕಲ್ತಿದ್ದೀವಿ ರೀ, ಆದ್ರೆ ಮಾಡೋಕ್ಕಾಗಂಗಿಲ್ಲ, ಆಗೋತು ಅಂತ ನೆಪ ಹೇಳಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ಮನುಷ್ಯ ಜನ್ಮ ಪದೇ ಪದೇ ಸಿಗುದಿಲ್ಲ, ಸಿಕ್ಕತಿ ಈ ಚಾನ್ಸನ್ನು ಬಿಡಬೇಡ್ರಿ. ನೋಡ್ರಿ, ಯಾವುದೋ ಒಂದು ಎಕ್ಸಾಮ್ ಕಟ್ಟಿರ್ತೀವಿ, ಈ ಚಾನ್ಸ್ ಮಿಸ್ ಆದ್ರೆ ಮತ್ತೆ ಇಲ್ಲಪ್ಪ, ಪ್ರಯತ್ನ ಮಾಡಲೇಬೇಕು, ಪ್ರಯತ್ನ ಮಾಡಲೇಬೇಕು. ಮನುಷ್ಯ ಜನ್ಮ ಆಯ್ಕೆ ಮಾಡ್ಕೊಂಡು ಬಂದರಿ, ಬೆಸ್ಟ್ ಚಾನ್ಸ್ ಇದು, ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಆತ್ಮಜ್ಞಾನಿನೇ ಆಗ್ಬೋದು, ಶ್ರೇಷ್ಠ ತತ್ವಜ್ಞಾನಿನೇ ಆಗ್ಬೋದು, ಉತ್ತಮ ವ್ಯಕ್ತಿತ್ವವನ್ನು ಹೊಂದಿದ ಆದರ್ಶ ವ್ಯಕ್ತಿತ್ವನೇ ನಾವು ಬೆಳೆಸ್ಕೋಬೋದು ಸ್ನೇಹಿತರೆ. ಅದೆಲ್ಲ ನಮ್ಮ ಕೈಯಾಗೈತಿ. ಇದೆಲ್ಲ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಡ್ರಿ. ಯಾಕೆ ಧ್ಯಾನ ಮಾಡೋಕ್ಕಾಗೋದು ಗೊತ್ತೈತ್ರಿ? ಈಗ ಮಾಹಿತಿ ಸಂಗ್ರಹ ಮಾಡೋದನ್ನ ಬಿಟ್ಬಿಡ್ರಿ, ಬರೀ ಪ್ರಶ್ನೆ ಕೇಳೋದನ್ನ ಬಿಟ್ಬಿಡ್ರಿ. ಇನ್ನೊಂದು ಏನಪ್ಪಾ ಅಂತಂದ್ರೆ ವಿಪರೀತ ಪ್ರಶ್ನೆ ಕೇಳೋದು, ಸಣ್ಣ ಪುಟ್ಟದನ್ನೆಲ್ಲ ಪ್ರಶ್ನೆ ಮಾಡ್ಕೊಂತ ಕೊಡೋದು. ನೀವು ಪ್ರಶ್ನೆ ಹೊರಗೆ ಎಷ್ಟು ಕೇಳಿರ್ತಿರಲ್ಲ ಅಷ್ಟು ಪ್ರಶ್ನೆಗಳು ಮತ್ತೆ ಒಳಗೆ ಉದ್ಭವ ಆಗಿರ್ತಾವ್ರಿ. ಅವಕ್ಕೆ ಉತ್ತರ ಕೊಡೋರು ಯಾರ್ರಿ? ನೀವು ಒಂದು ಪ್ರಶ್ನೆ ಹೊರಗೊಬ್ರನ್ನ ಕೇಳಿರ್ತಿರಲ್ಲ, ಅದಕ್ಕೆ 4 ಪ್ರಶ್ನೆ ಒಳಗೆ ಹುಟ್ಟಿರ್ತಾವ, ಅದಕ್ಕೆ ಉತ್ತರ ಕೊಡೋರು ಯಾರು? ಅದಕ್ಕೆ ಉತ್ತರ ಕೊಡುವಂಥ ಸಮರ್ಥ ವ್ಯಕ್ತಿತ್ವ ಒಳಗಡೆನೇ ಐತ್ರಿ. ತನ್ನ ತಾನರಿಯ ತನ್ನಕ್ಕ ಒಮ್ಮೆ ನಿಮ್ಮನ್ನು ನೀವು ಅರ್ಥಕೋರಿ, ಆಗ ಎಲ್ಲ ಪ್ರಶ್ನೆಗೆ ಉತ್ತರ ನಿಮ್ಗೆ ಸಿಗ್ತಾವು. ಸ್ವಲ್ಪ ಪ್ರಶ್ನೆ ಕೇಳುವಂಥ ಆ ಒಂದು ಹವ್ಯಾಸವನ್ನು ಬಿಟ್ಬಿಡ್ರಿ ಸಾಕು. ಕೆಲವ್ರು ಹೇಳ್ತಾರೆ ಭಾಳ ಪ್ರಶ್ನೆ ಕೇಳಿದಷ್ಟು ಭಾಳ ತಿಳ್ಕೊತೀವಂತ. ಹೌದು, ತಿಳ್ಕೊಂಡು ಮಾಡಕತ್ತಿದೀವೇನ್ರಿ? ಆಚರಣೆ ಇಟ್ಕೊಂಡಿವ? ಇಲ್ಲ. ಸಾಕು ಸ್ನೇಹಿತರೆ, ಧ್ಯಾನದ ಮಾಹಿತಿಗಳನ್ನು ಅತಿಯಾಗಿ ಸಂಗ್ರಹ ಮಾಡೋದು ಬೇಡ, ಜಾಸ್ತಿ ವಿಪರೀತ ಪ್ರಶ್ನೆ ಮಾಡೋದು ಬೇಡ, ವಿಪರೀತ ಸಂದೇಹಗಳನ್ನ ಇಟ್ಕೊಳ್ಬೇಡ. ಇದು ಯಾವುದನ್ನು ಇಟ್ಕೊಳ್ಳಿಲ್ಲಪ್ಪ ಅಂತಂದ್ರೆ ಆರಾಮಾಗಿರ್ಬೋದು. ಆಮ್ರಪಾಲಿ ಬುದ್ಧನ ಹತ್ರ ಬರ್ತಾಳ್ರಿ. ಆಮ್ರಪಾಲಿ ಅಂದ್ರೆ ಭಾಳ ಲಾವಣ್ಯವತಿ ಆಕೆ, ಭಾಳ ಅಪ್ರತಿಮ ಸೌಂದರ್ಯವನ್ನು ಇಟ್ಕೊಂಡಿದ್ಲು. ಆಕೆಗೆ ಏನು ಇರಲಿಲ್ಲ, ಎಲ್ಲನೂ ಇತ್ತು, ಅದರ ಮನಃಶಾಂತಿ ಇರಲಿಲ್ಲ. ಬುದ್ಧನ ಹತ್ರ ಬಂದು ಭಗವಾನ್ ಬುದ್ಧ, ನನಗೆಲ್ಲ ಐತಪ್ಪ, ನಾನು ಎಷ್ಟೋ ರಾಜರನ್ನ ಎಷ್ಟೋ ಯುವಕರನ್ನ ನನ್ನ ಸೌಂದರ್ಯದಿಂದ ಸೆಳೆಯುವಂಥ ಸಾಮರ್ಥ್ಯ ನನ್ನೊಳಗೈತಿ, ಆದ್ರೆ ಮನಸ್ಸನ್ನ ಶಾಂತಗೊಳಿಸುವಂಥ ಸಾಮರ್ಥ್ಯ ನನಗಿಲ್ಲಾಗೈತಿ, ಏನು ಮಾಡಲಿ, ಶಾಂತ ಸ್ಥಿತಿಯನ್ನು ಪಡಿಬೇಕು ಅಂತಂದ್ರೆ ನಾ ಏನು ಮಾಡಬೇಕು ಅಂತ ಆಮ್ರಪಾಲಿ ಬುದ್ಧನನ್ನ ಕೇಳ್ತಾರ್ರಿ. ಆಗ ಬುದ್ಧ ಹೇಳಿದ ಒಂದು ಮಾತೇನಪ್ಪ ಅಂತಂದ್ರೆ, ಭೂತಕಾಲವನ್ನು ನೆನೆಸಬೇಡ, ಭವಿಷ್ಯತ್ತ ಕುರಿತಾಗಿ ಚಿಂತೆ ಮಾಡಬೇಡ, ಆಗಿ ಹೋದಂತಹ ಘಟನೆಗಳನ್ನ ಯಾವತ್ತೂ ನೆನಪು ಮಾಡ್ಕೋಬೇಡ ಅಂತ ಹೇಳ್ತಾರೆ ಅವರು. ಸುಮ್ಮನೆ ಯಥಾವತ್ತಾಗಿ ವರ್ತಮಾನದಲ್ಲಿ ನಿನ್ನ ಜೀವನ ಹೆಂಗೈತಲ್ಲ ಅದನ್ನು ಜೀವಿಸು, ಅದನ್ನು ನೋಡ್ತಾ ಇರು. ಯಾಕಂತಂದ್ರ ಕಲಕಿಯಾದಂತಹ ಈಗ ಒಂದು ನೀರೊಳಗೆ ಒಂದು ಕಲ್ಲ ಎಸೆದಾಗ ಹೇಗೆ ತೆರೆಗಳು ಬರ್ತಿರ್ತಾವೋ ಆ ತರಹ ನಿರಂತರವಾಗಿ ನೀ ಎಷ್ಟು ಭೂತಕಾಲದ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಷ್ಟ ನಿನ್ನ ಅಂತರಂಗದ ನದಿ ಒಳಗೆ ತೆರೆಯನ್ನು ಬರ್ಲಾಕತ್ತಾವು, ವಿಚಾರ ಬರ್ಲಾಕತ್ತಾವು. ಅದಕ್ಕೆ ನೀ ಏನು ಮಾಡು ಅಂತಂದ್ರೆ ಸುಮ್ಮನೆ ಕೂತು ನೋಡು.
ಭವಿಷ್ಯತ್ತಿನ ಬಗ್ಗೆ ಚಿಂತೆ ಬೇಡ, ಭೂತಕಾಲದ ಹಿಂಗಾಗೈತಲ್ಲ ಅಂತೇಳಿ ಯೋಚನೆ ಬೇಡ, ವರ್ತಮಾನದ ಈ ಸ್ಥಿತಿಯಲ್ಲಿ ಇರ್ಲಿಕ್ಕೆ ಪ್ರಯತ್ನ ಮಾಡು ಅಂಥೇಳಿ ಬುದ್ಧ ಆಮ್ರಪಾಲಿಗೆ ಹೇಳಿದ್ದು. ಹಂಗಾದ್ರೆ ವರ್ತಮಾನದಾಗ ಇರ್ಲಕ್ಕ ಹೆಂಗೆ ಆಕತ್ರಿ? ವರ್ತಮಾನ ಅಂತಂದ್ರ ಉಸಿರಾಟ ನೋಡ್ರಿ, ಈಗ ಉಸಿರಾಡತ್ವಿಲ್ರಿ, ಉಸಿರು ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ. ಇದ್ರ ಜೊತೆಗೆ ನೀವು ಯಾವತ್ತೂ ಇದ್ರಿ ಅಂತಂದ್ರ ವರ್ತಮಾನದಲ್ಲೇ ಇರ್ತೀರಿ. ಹಂಗಂತೇಳಿ ಯಾವತ್ತೂ ಬರೀ ಅದ್ರ ಕಡೆ ಗಮನ ಕೊಡ್ಬೇಕಂದ್ರಿ, ಕೆಲಸ ಇದ್ದಾಗ ಕೆಲಸದ ಮೇಲೆ ಗಮನ, ಕೆಲಸ ಇಲ್ಲದೆ ಇರುವಾಗ ಶ್ವಾಸದ ಮೇಲೆ ಗಮನ ಸ್ನೇಹಿತರೆ. ಹಾಗಾಗಿ ನೆನ್ಪಿಟ್ಕೊರಿ, ನಮ್ಮಲ್ಲಿ ಬರುವಂಥ ಪ್ರತಿಯೊಂದು ಭಾವೋದ್ವೇಗಕ್ಕೂ, ವಿಪರೀತ ವಿಚಾರಗಳಿಗೂ, ಸಂಗ್ರಹಕ್ಕೂ ಎಲ್ಲದಕ್ಕೂ ಕಾರಣ ನಾವೇ ಸ್ನೇಹಿತರೆ. ಭಾಳ ದೇವರು ಕೊಟ್ಟಂತಹ ಈ ಅದ್ಭುತವಾದಂತಹ ಸೃಷ್ಟಿಯನ್ನ ಹಿಂಗೆಲ್ಲ ಹಾಳು ಮಾಡ್ಕೊಂಡದಿರಿ. ಇದನ್ನ ಸರಿ ಮಾಡ್ಬೇಕಾದವ್ರು ಯಾರು? ಬೇರೆ ಯಾರು ಅಲ್ಲ ಸ್ನೇಹಿತರೆ, ನಾವರಿ. ದಿನದ ಒಂದಷ್ಟು ಸಮಯ ಶಾಂತವಾಗಿ ಒಂದು ಪ್ರಶಾಂತ ಸ್ಥಳದಲ್ಲಿ ಕೂಡ್ರಿ. ಒಂದು ಒಳ್ಳೆ ಸುವಾಸನೆ ಇರುವಂತಹ ಅಗರಬತ್ತಿಯನ್ನು ಮನೆಯಲ್ಲಿ ಹಚ್ಚ್ರಿ. ಒಂದು ಮ್ಯೂಸಿಕನ್ನು ಹಾಕ್ರಿ, ಇನ್ಸ್ಟ್ರೂಮೆಂಟಲ್ ಮ್ಯೂಸಿಕ್, ಕೊಳಲು ನಾದನೋ ಪಿಟೀಲೋ ಯಾವುದೋ ಒಂದು ಸಂಗೀತ ಹಚ್ಚಿಟ್ಟು ಕಣ್ಮುಚ್ಚಿ ನಿಮ್ಮೊಳಗಡೆ ಏನು ನಡೀತಾ ಇದೆ ಅನ್ನೋದನ್ನು ಗಮನಿಸೋಕೆ ಶುರು ಮಾಡ್ರಿ. ಉಸಿರಾಟದ ಏರಿಳಿತದ ಜೊತೆಗೆ ಒಂದಾಗ್ರಿ. ಆಹಾ, ಎಂಥದ ಆ ಒಂದು ಆನಂದದ ಅಲೆ ಹೆಂಗಿರ್ತೈತಿಪ್ಪ ಅಂತಂದ್ರೆ ನಮ್ಮ ಮನೇನೆ ಸ್ವರ್ಗಲ ಅಂತ ಅನಿಸ್ತತಿ. ಅದಕ್ಕೆ ಹೇಳ್ಯಾರಲ್ರಿ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಆ ಮನಸ್ಸು ದೇವಾಲಯ ಆಗಬೇಕು ಅಂತಂದ್ರೆ ಅದು ಸ್ವಚ್ಛ ಆಗಬೇಕು ಸ್ನೇಹಿತರೆ. ಸ್ವಚ್ಛ ಮಾಡಿರ್ತೀವಿ ನಾವೇ, ತಿಕ್ಕಿ ತಿಕ್ಕಿ ತೊಳೆದು ಮನೆಯನ್ನು ಸ್ವಚ್ಛ ಮಾಡಿರ್ತೀವ್ರಿ. ಆದ್ರೂ ಯಾಕೋ ಅಲ್ಲಿ ಹೊಲಸೈತಿಲ್ಲ, ಇಲ್ಲಿ ಹೊಲಸೈತಿಲ್ಲ ಅಂತ ಅನ್ಸಾಕತ್ತೈತಿ. ಹಂಗಾದ್ರೆ ಹೊಲಸಿರೋದೆಲ್ಲಿ? ಒಳಗಡೆ. ಅಂತರಂಗ ಸ್ವಚ್ಛ ಇರ್ಲಿಕ್ಕಂದ್ರೆ ನೀವು ವಾಸ ಮಾಡುವಂಥ ಮನೆಯನ್ನು ಎಷ್ಟು ತಿಕ್ಕಿ ತೊಳೆದರೆ ಏನು ಸ್ನೇಹಿತರೆ. ಹಾಗಾಗಿ ಮೊದಲು ಅಂತರಂಗವನ್ನು ಸ್ವಚ್ಛ ಮಾಡೋಣ. ಸ್ವಚ್ಛ ಮಾಡುವಂಥ ಕೆಲಸವನ್ನು ಇಂದೇ ಜಾರಿ ಇಲ್ಲಿ ತರೋಣ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಮೊದಲು ಮಾಡಬೇಕಾದ ಕೆಲಸ ಏನಂತಂದ್ರೆ ಇವತ್ತ ಧ್ಯಾನ ಶುರು ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಧ್ಯಾನ ಅಭ್ಯಾಸ ಮಾಡ್ರಿ ಅಂತಂದ್ರೆ ಅದೇ ಈ ಒಂದು ಮಾಹಿತಿಯನ್ನು ಕೇಳಿದ್ದಕ್ಕೆ ಸಾರ್ಥಕತೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ, ನಿಮಗೆ ಉಪಯೋಗವಾಗುವಂತಹ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಇಲ್ಲಿಯವರೆಗೆ ನನಗೆ ಪ್ರೋತ್ಸಾಹವನ್ನು ನೀಡ್ತಾ ಇರ್ತಕ್ಕಂತಹ ಎಲ್ಲ ಬಂಧುಗಳಿಗೆ ನಿಮ್ಮ ಮನೆ ಮಗಳು ವಿಶಾಲಾಕ್ಷಿಯ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಸಹಾಯ, ಸಹಕಾರ, ಪ್ರೋತ್ಸಾಹ ನಿರಂತರವಾಗಿ ಈ ಒಂದು ಚಾನಲ್ನೊಂದಿಗೆ ಇರಲಿ ಅಂತ ಆಶಿಸ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.